ನಾವು ಯಾಕಂತಂದ್ರೆ ಈಗ ಪ್ರವಾಸೋದ್ಯಮ ಬೆಳೀಲಿ ಅನ್ನೋ ಕಾರಣಕ್ಕೋಸ್ಕರ, ಜನರ ಕೈನಲ್ಲಿ ದುಡ್ಡಿರ್ಲಿ ಖರ್ಚು ಮಾಡ್ಲಿಕ್ಕೆ ಅನ್ನೋ ಕಾರಣಕ್ಕೋಸ್ಕರ ನಾವು ಕೆಲವು ಕಾರ್ಯಕ್ರಮಗಳನ್ನ ರೂಪಿಸಿದ್ದೀವಿ. ನೀವೆಲ್ಲ ಪ್ರಚಾರ ಮಾಡಬೇಕು, ಮಾಡ್ತೀರೋ ಇಲ್ಲೋ ಗೊತ್ತಿಲ್ಲ ನನಗೆ, ಕೇಳಿ ಪ್ರಚಾರ ಮಾಡಬೇಕು. ಸುಮ್ಮನೆ ನಾನು ಇದ್ದೆ ಅಂತ ಪ್ರಚಾರ ಹೇಳೋದಲ್ಲ, ನಾ ಇಲ್ಲೇದಾಗ್ಲೂ ಹೇಳ್ಬೇಕು. ಗೊತ್ತಾಯ್ತೇನ್ರಿ? ಶ್ರೀವತ್ಸ, ಈಗ ಹೆಣ್ಮಕ್ಳಿಗೆಲ್ಲ ಉಚಿತವಾಗಿ ಬಸ್ ಪ್ರಯಾಣ ಮಾಡ್ಕೊಟ್ಬಿಟ್ಟಿದೀವಿ. ಏನ್ರಮ್ಮ, ನೀವು ಹೋಗ್ಬೋದು. ನೀವು ಕಾರ್ ಗೀರ್ ಇದ್ರೆ ಹೋಗಲ್ಲ, ಗೊತ್ತಿದೆ ನನಗೆ. ಕಾರ್ ಇದ್ರೆ, ಕಾರ್ ಇಲ್ಲದೆ ಹೋದ್ರು ಹೋಗ್ಬೋದು ನೀವು. ಅದಕ್ಕೆ ನಾನು ಒಂದ್ ಕಡೆ ಹೇಳ್ದೆ, ನನ್ನ ಹೆಂಡ್ತಿನೂ ಹೋಗ್ಬೋದು, ಮಾದೇವಪ್ಪನ ಹೆಂಡ್ತಿನೂ ಹೋಗ್ಬೋದು, ತನ್ವೀರ್ ಸೇಠ್ ಹೆಂಡ್ತಿನೂ ಹೋಗ್ಬೋದು. Anybody can go at free of cost. ಅದರಿಂದ ಏನಾಗಿದೆ, ಪ್ರವಾಸೋದ್ಯಮ ಜಾಸ್ತಿ ಆಗ್ತಾ ಇದೆ. ನಿಮ್ಮ ಹೋಟೆಲ್ ಉದ್ಯಮನೂ ಕೂಡ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ. ಈಗ ನಾನು ಇದ್ರ ರೋಡ್ನಲ್ಲಿ ಹೋಗ್ತಾ ಇರ್ತೀನಿ, ನಾನು ಒಂದೊಂದ್ಸಾರಿ ಕಾಫಿ ಕುಡಿಯಕ್ಕೆ ಹೋಗ್ತೀನಿ ಹಾಸನ್ ರೋಡ್ನಲ್ಲಿ. ಅಲ್ಲಿ ಹೋಟೆಲ್ಗಳು, ಹೋಟೆಲ್ ಸ್ವಾತಿ ಅಂತಲೇ ಎಂತದೋ ಒಂದು ಹೋಟ್ಲ್ ಇದೆ. ಇಲ್ಲಿ ಬಂದಿದ್ದಾರ ಸ್ವಾತಿ ಹೋಟ್ಲ್ ಅವರು? ಏನ್ ರಶೋ ರಶ್ಶು, ನಾನು ನೋಡಿರ್ಲಿಲ್ಲ. ಅಲ್ಲಿ ಹೋಗಿದೆ ಸುಮ್ಮನೆ ಒಂದ್ಸಾರಿ. ನಾನು ಮೊನ್ನೆ ರಸ್ತೆನಲ್ಲಿ ಬರುವಾಗ ಹೋಟ್ಲಿಗೆ ಹೋಗಿದ್ದೆ, ಬಹಳ ಜನ. ಯಾರು ಈ ಸ್ವಾತಿ ಬೇರೆ, ಆ ಸ್ವಾತಿ ಬೇರೆ, ಇವರು ಇದು ಸ್ವಾತಿ, ಇವ್ರದ್ದು ಇದು. ಬರೀ ಕಾಫಿ ಹೋಟ್ಲ್ ಅಲ್ಲ. ಸೊ ಆ ಸ್ವಾತಿ ಹೋಟ್ಲಿಗೆ ಸುಮ್ನೆ ಹೋಗಿದ್ದೆ, ಕಾಫಿ ಕುಡಿಯೋಣ ಅಂತ ಹೋಗಿದ್ದೆ. ಬಹಳ ಜನ ಇದ್ರು. ನಾನು ಹಿಂದೆನೂ ಒಂದ್ಸರಿ ಹೋಗಿದ್ದೆ, ಈಗ್ಲೂ ಹೋಗಿದ್ದೆ. ಈಗ ನೀನು ಯಾವೆಲ್ಲಾರ ಹೋಗಿದ್ ಬಾ ಹೊಸ ಆ ಕಡೆ ಹೋದ್ರೆ ಹೋಟ್ಲ್ ಜನ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಇದ್ದಕ್ಕಿದ್ದಲ್ಲೇ. ಜನ ಜಾಸ್ತಿ, ದುಡ್ಡು ಕೈನಲ್ಲಿ ಇದ್ರೆ ಖರ್ಚು ಮಾಡ್ತಾರಲ್ವಾ. ಬರೀ ನಿಮ್ ಒಬ್ರಿಗೆ ವ್ಯಾಪಾರ ಆಗಲ್ಲ, ನಮಗ್ ಟ್ಯಾಕ್ಸು ಬರ್ತದೆ, ಸರ್ಕಾರಕ್ಕೆ ಟ್ಯಾಕ್ಸ್ ಕೂಡ ಬರ್ತದೆ. ಅದರಿಂದ ಏನಾಗ್ತದೆ, ರಾಜ್ಯದ ಆದಾಯ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ.
ನಾವು ಇಂಗ್ಲಿಷ್ನಲ್ಲಿ GDP ಅಂತ ಕರಿತೀವಿ, GDP ಅಂತ ಕರಿತೀವಿ, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ. ಅದು ಜಾಸ್ತಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಇದರಿಂದ ಈ ಕಾರ್ಯಕ್ರಮ ಮಾಡಿದ್ದೀವಿ. ಯಾಕೆ ಮಾಡಿದ್ವು ಅಂತಂದ್ರೆ, ಯುರೋಪ್ ಕಂಟ್ರಿಗಳಲ್ಲೆಲ್ಲ ನಾವು ಯೂನಿಫಾರ್ಮ್ ಬೇಸಿಕ್ ಇನ್ಕಮ್ ಅಂತ ಇರ್ತದೆ. ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಮಾಡಿರ್ತದೆ. ಜನರ ಕೈಗೆ ದುಡ್ಡಿರ್ಬೇಕು. ದುಡ್ಡಿದ್ರೆ ಆರ್ಥಿಕ ಚಟುವಟಿಕೆಗಳು ಆಗ್ತವೆ. ಹೋಟ್ಲಿಗೆ ಹೋಗಕ್ಕೆ, ವ್ಯಾಪಾರ ಮಾಡಕ್ಕೆ, ಬಟ್ಟೆ ತಗೊಳ್ಳಿಕ್ಕೆ, ಇನ್ನೇನು ತಗೊಳ್ಳಿಕ್ಕೆ, ಶಾಲೆಗೆ ಮಕ್ಕಳಿಗೆ ಓದಿಸ್ಲಿಕ್ಕೆ ಇವೆಲ್ಲ ಅನುಕೂಲ ಆಗ್ತದೆ. ದುಡ್ಡೇ ಇಲ್ಲದ್ರು ಎಲ್ಲಿಂದ ಓದಿಸ್ ಮಾಡ್ತೀರಿ? ನಾವೆಲ್ಲ ತಿಂಗಳು ಮೊದಲೆಲ್ಲ ಹೋಟ್ಲಿಗೆ ಹೋಗಿ ತಿಂಡಿ ತಿನ್ಕೊಂಡು ಎಲ್ಲ ಮಾಡಿವು. ತಿಂಗಳ ಕೊನೆಯಲ್ಲಿ ದುಡ್ಡು ಹೋಗ್ಬಿಡೋದು, ಖಾಲಿ ಆಗ್ಬಿಡೋದು. ಆಗ ರೂಮ್ ಬಿಟ್ಟೆ ಹೋಯ್ತಿರ್ಲಿಲ್ಲ ನಾವು. ಹೋಟ್ಲಿಗೆ ಹೋಗ್ಬೇಕಲ್ಲ, ರೂಮ್ ಬಿಟ್ಟೆ ಹೋಯ್ತಿರ್ಲಿಲ್ಲ. ಒಂದ್ 2-3 ದಿನ ಅಂತ ರೂಮ್ ಬಿಟ್ಟೆ ಹೋಯ್ತಿರ್ಲಿಲ್ಲ. ಸೊ ದುಡ್ಡು ಇಲ್ಲದೆ ಹೋದ್ರೆ ಕಷ್ಟ ಅಲ್ಲ. ಹೆಂಗೋ ಚಾಪೆ ಇದ್ದಷ್ಟು ಕಾಲ್ ಚಾಚು ಅಂತ ನಾಟಕ ನಡೀತಾ ಇತ್ತು ಆ ಕಾಲದಲ್ಲಿ. ಈ ಕಾಲದಲ್ಲಿ ಭಾರಿ ಕಷ್ಟ ಅಲ್ಲ, ಜೀವನ ಮಾಡೋದು ಕಷ್ಟ ಅಲ್ಲ. ಅದಕ್ಕೆ ಜನರಿಗೆ ಉಳಿತಾಯ ಆಗ್ಬೇಕು, ಜನರ ಕೈನಲ್ಲಿ ದುಡ್ಡಿರ್ಬೇಕು. ದುಡ್ಡಿದ್ರೆ ಆರ್ಥಿಕ ಚಟುವಟಿಕೆಗಳಾಗ್ತವೆ. ಆರ್ಥಿಕ ಚಟುವಟಿಕೆಗಳಾದ್ರೆ ಪ್ರವಾಸೋದ್ಯಮ ಬೆಳೀತದೆ, ಹೋಟೆಲ್ ಉದ್ಯಮ ಬೆಳೀತದೆ. ಗೊತ್ತಾಯ್ತಾ? ಆರ್ಥಿಕವಾಗಿ ರಾಜ್ಯನೂ ಕೂಡ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಇದು ಒಂದಕ್ಕೊಂದಕ್ಕೆ ಲಿಂಕು, ಇದು ಚೈನ್ ಇದ್ದಾಗೆ. ಗೊತ್ತಾಯ್ತಲ್ಲ? ಅದಕ್ಕೋಸ್ಕರ ಈ ಕಾರ್ಯಕ್ರಮಗಳೆಲ್ಲ ಮಾಡಿರ್ತಕ್ಕಂಥದ್ದು. ಅನ್ನಭಾಗ್ಯ ಕಾರ್ಯಕ್ರಮ ಇರ್ಬೋದು, ಶಕ್ತಿ ಯೋಜನೆ ಕಾರ್ಯಕ್ರಮ ಇರ್ಬೋದು, ಮತ್ತೆ 2 ಲಕ್ಷ ಕೊಡ್ತಕ್ಕಂಥ ಎಂತದು ಪ್ರತಿ ಯಜಮಾನಿಗೆ 1,16,000, 16 ಲಕ್ಷ, 1 ಕೋಟಿ 16 ಲಕ್ಷ, 16 ಲಕ್ಷ, 1 ಕೋಟಿ 16 ಲಕ್ಷ ಮಹಿಳಾ ಯಜಮಾನಿಗೆ ತಿಂಗಳಿಗೆ 2,000 ರೂಪಾಯಿ ಕೊಡ್ತಾ ಇದ್ದೀವಿ. ಆ ದುಡ್ಡಿಲ್ಲ ಏನ್ ಮಾಡ್ತಾರೆ? ಅಲ್ಲೇ ಕೂಡಿಟ್ಕೊಂಡರ ನಿಮಗೆ ವ್ಯಾಪಾರ ಮಾಡಕ್ಕೆ ಬರ್ತದಲ್ಲ. ಗೊತ್ತಾಯ್ತೇನ್ರಮ್ಮ?
ಸೊ ಇದನ್ನೆಲ್ಲ ಮಾಡ್ತೀವಿ. ಅದರಿಂದ ನೀವು ನಮ್ಮ ನಾರಾಯಣಗೌಡ ಕೆಲವು ಮನವಿ ಎಲ್ಲ ಕೊಟ್ಟು ಇದೆಲ್ಲ ಮಾಡಿದ್ದಾರೆ, ಅವೆಲ್ಲ ನೋಡ್ತೇನೆ. ಯಾವ್ಯಾವ ಮಾಡಕ್ ಆಗ್ತದೆ ಅವೆಲ್ಲನೂ ಮಾಡ್ಕೊಡ್ತೀನಿ. ಮೈಸೂರು ನಗರ ಬೆಳಿಲಿಕ್ಕೆ, ಮೈಸೂರುದಲ್ಲಿ ಉದ್ಯಮ ಬೆಳಿಲಿಕ್ಕೆ, ಮೈಸೂರು ಒಂದು ಪ್ರವಾಸಿ ಕೇಂದ್ರವಾಗಿ ಇನ್ನಷ್ಟು ಎತ್ತರಕ್ಕೆ ಬೆಳಿಲಿಕ್ಕೆ ಎಲ್ಲ ರೀತಿಯ ಸಹಾಯವನ್ನ ಕೂಡ ಮಾಡೋಣ.
ತಾವು ಮನ್ಸು ಮಾಡಿದ್ರೆ ಎಲ್ಲವೂ ಆಗುತ್ತೆ. ತಾವು ಮನ್ಸು ಮಾಡಿದ್ರೆ ಎಲ್ಲವೂ ಆಗುತ್ತೆ.
ಇವ್ರು ಹೇಳ್ತಾರೆ ನಾರಾಯಣಗೌಡ, ನಾ ಮನಸ್ಸು ಮಾಡಿದ್ರೆ ಎಲ್ಲವೂ ಆಗುತ್ತೆ. ಈಗ ಮೈಸೂರಿನಲ್ಲಿ, ಏ ನಾರಾಯಣಗೌಡ ಕೇಳಿಲ್ಲಿ, ಮೈಸೂರಿನಲ್ಲಿ ನಾನು ಮಾಡದಂತ ಅಭಿವೃದ್ಧಿನ ಬೇರೆಯವ್ರು ಮಾಡಿದ್ದಾರೆ ಹೇಳಪ್ಪ ನೋಡ.
ಇಲ್ಲ,
ನೀನು ಒಪ್ಪು, ನೀನ್ ಮನಸ್ಸಿನಾರ ಹೇಳು, ಮನಸ್ಸಿನಿಂದ ಹೇಳು.
ನಾನು ನಿಮ್ಗೆ ರೈಟಿಂಗಲ್ಲಿ ಬಸ್ಸಿಗೆ ಜನನೇ ಹತ್ತಾ ಇರಲಿಲ್ಲ, ಜನ ಹತ್ತಂಗ್ ಮಾಡಿದ್ರಿ.
ಹೇಳ್ಬೇಕು, ಗೊತ್ತಾಯ್ತಲ್ಲ? ಇಂಡಸ್ಟ್ರಿ ಸ್ಟೇಟಸ್ ಇದು ಮಾಡೋಣ, ಮಾಡ್ಕೊಂಡ ನಡಿ. ಇಂಡಸ್ಟ್ರಿ ಸ್ಟೇಟಸ್ ಕೊಡಕ್ ಮಾಡೋಣ. ಸಿ, ಹೋಟೆಲ್ ಉದ್ಯಮ is an industry. Film city ಮೈಸೂರಲ್ಲೇ ಮಾಡೋದು ಅಂತ ನನ್ನ ಬಜೆಟ್ ಓದಿದ್ಯಾ ನೀನು? ಮೈಸೂರಿನಲ್ಲೇ ಫಿಲ್ಮ್ ಸಿಟಿ ಮಾಡ್ತೀವಿ, ಹೊರಗಡೆ ಎಲ್ಲೂ ಮಾಡಲ್ಲ. ನಾನು ಹಿಂದೆನೆ ಚಾಮುಂಡಿ ಬೆಟ್ಟಕ್ಕೆ ರೋಪ್ ಹಾಕ್ಬೇಕು ಅಂತ ಹೇಳಿದ್ದೆ. ಈ ಪರಿಸರವಾದಿಗಳಿದಾರಲ್ಲ, ಅವ್ರು ಅಡ್ಡ ಬಂದ್ಬಿಟ್ರು. ಯಾರು? ನೀವು ಸ್ವಲ್ಪ ಹೇಳ್ಬೇಕು ಅವ್ರಿಗೆ. ಆಯ್ತಪ್ಪ, ರೋಪ್ ಮಾಡಕ್ ನಾವು ತಯಾರಾಗಿದ್ದೀವಿ, ಯಾರು ಅಡ್ಡಿಪಡಿಸಬಾರ್ದು ಅಷ್ಟೇ.
ಕೇವಲ 60 ಹೋಟ್ಲ್.
ನೀನು ಸ್ವಲ್ಪ ಹೋಟೆಲ್ ಬಿಸ್ನೆಸ್ ನಲ್ಲಿ ಇದೆಯಲ್ವಾ, ಅದರಿಂದ ಅವ್ರು ಏನೇನು ಮನವಿಗಳು ಕೊಟ್ಟಿದ್ದಾರೆ ಮೈಸೂರಿನ ಅಭಿವೃದ್ಧಿ ದೃಷ್ಟಿಯಿಂದ, ಪ್ರವಾಸೋದ್ಯಮ ಬೆಳವಣಿಗೆಯ ದೃಷ್ಟಿಯಿಂದ, ಮೈಸೂರು ಒಂದು ಸಾಂಸ್ಕೃತಿಕ ನಗರವಾಗಿ ಬೆಳೆಯ ದೃಷ್ಟಿಯಿಂದ, ಇವತ್ತು Bengaluru ಬಿಟ್ಟರೆ ವೇಗವಾಗಿ ಬೆಳೀತಕ್ಕಂಥ ನಗರ ಯಾವುದು? ಮೈಸೂರು. ಮತ್ತೆ ಜನರು ಕೂಡ ಹೆಚ್ಚು ಇಷ್ಟಪಡ್ತಕ್ಕಂಥದ್ದು ಮೈಸೂರು ನಗರ. ಈಗೆಲ್ಲ ನಮ್ಮ ಸುಳ್ಳು ಹೇಳ್ತಾರೆ, ನಂಬ್ಕೊಳಕ್ ಹೋಗ್ಬಿಡಿ. ಏ ಹೊಸ Bengaluru ಮೈಸೂರು ಹೈವೇ ಮಾಡಿದ್ದು ನಾನು, ಮಾದೇವಪ್ಪ ಮಾಡಿದ್ದು, ನಿಮ್ಮ ಇವನೆಲ್ಲ MP ಎಲ್ಲ ಮಾಡದ್ದು. ಸುಮ್ಮನೆ ಹೊಡಿತಾನೆ ಬುರುಡೆ ನಾವ. ಮೈಸೂರು ಅವನ್ ಕ್ಷೇತ್ರ ಎಲ್ಲಿವರೆಗಿರೋದು ಹೇಳಪ್ಪ? ಸಿದ್ಲಿಂಗ್ಪುರದವ್ರಿಗೆ. ಅಲ್ಲಿಂದ ಆಚೆಗೆ ಯಾರು ಇರೋ ಇದ್ದವರು?
ಸುಮ್ಮನೆ ಹೊಡಿತಾ ಇದ್ರು, ಬುರುಡೆ ಹೊಡೆಯೋದು ಹೊಡೆಯೋದು ಹೊಡೆಯೋದು. ನೀವು ಚಪ್ಪಾಳೆ ತಟ್ಟಿದ್ದೆ ತಟ್ಟಿದ್ದು ಅಂತ ಹೋಗಿ. ಅಲ್ಲ, ಕೇಳದಿಲ್ಲ ಸುಮ್ನೆ ಕೇಳು ಅಂತಂದ್ರೆ ನೀನ್ ಚಪ್ಪಾಳೆ ಕೈ ಹಿಂಗನು ಹೇಳಿದ್ನ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಯಾರು ಮೈಸೂರು ನಗರಕ್ಕೋಸ್ಕರ ನಾನು ಬೆಂತಟ್ಗತಾ ಇದ್ದೀನಿ ಅಂತಲ್ಲ. ನಾನು ಹೋದ್ಮೇಲೆ ಅಭಿವೃದ್ಧಿನೇ ಮಾಡ್ಲಿಲ್ಲ Bengaluru. ಮತ್ತೆ ಬಂದಿದ್ದೀವಿ, ಮತ್ತೆ ಅಭಿವೃದ್ಧಿ ಮಾಡ್ತೀವಿ. ಅದು it is my duty, it's my responsibility. ಮಾಡ್ತೀವಿ. ಮತ್ತೆ ನಮ್ದು ನಾವು ಏನು ಹೇಳ್ತೀವಿ ಅದರಂತೆ ಮಾಡೇ ಮಾಡ್ತೀವಿ, ನಡ್ಕೊಳ್ತೀವಿ. ಯಾವ ಏನಾರ ಹೇಳ್ಕೊಳ್ಳಿ, ವಿರೋಧನಾರು ಮಾಡ್ಲಿ, ಪ್ರಶಂಸೆನಾರು ಮಾಡ್ಲಿ, ಏನಾರು ಮಾಡ್ಲಿ, ಮಾಡೋದಂತೂ ಮಾಡ್ತೀವಿ. ನಿಮ್ಗೂ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನ ಮಾಡೋಣ. ಈಗ 8% ಇತ್ತು ಟ್ಯಾಕ್ಸ್ ನಿಮಗೆ, 4% ಮಾಡ್ಕೊಟ್ಟವ್ರು ಯಾರು? ಯಾರೇ? ಮತ್ತೆ 17 ಎಷ್ಟಿತ್ತು? ಎಷ್ಟೇ ಆಯ್ತು ಸೆಟ್ಟಿಗೆ? ನೀನ್ ಅದು ಹೇಳೋದೇ ಇಲ್ಲ, ಮತ್ತೆ ನೀನು ಸುಮ್ನೆ ಕೂತಿರ್ತೀಯ. ಅದರಿಂದ ನಾವು ನಿಮ್ ಜೊತೆ ಇರ್ತೀವಿ, ನೀವು ನಮ್ ಜೊತೆ ಇರಿ. ನಿಮ್ಮೆಲ್ರಿಗೂ ನಮಸ್ಕಾರ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.